ನಮಸ್ಕಾರ ಸ್ನೇಹಿತರೆ, ಎದೆಗಾರಿಕೆ ಸುದ್ದಿವಾಹಿನಿಯ ವಿಶೇಷ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಸ್ವಾಗತ. ನಟ ವಿನೋದ್ ರಾಜ್ ಅವರು ತಮ್ಮೆಲ್ರಿಗೂ ಚಿರಪರಿಚಿತರು. ಕರ್ನಾಟಕದ ಮೈಕಲ್ ಜಾಕ್ಸನ್ ಅಂತ ಹೇಳಿದ್ರೆ ತಪ್ಪಾಗ್ಲಾರ್ದು. ಒಂದು ಕಾಲದಲ್ಲಿ ವಿನೋದ್ ರಾಜ್ ಅವ್ರನ್ನ ಪ್ರತಿ ಮನೆ ಮನೆಯ ಮಕ್ಕಳು ಇಷ್ಟಪಡ್ತಾ ಇದ್ರು. ದುರಾದೃಷ್ಟ ಏನಂತ ಹೇಳಿದ್ರೆ, ಆ ಒಬ್ಬ ಕಲಾವಿದಂಗೆ ಕರ್ನಾಟಕದಲ್ಲಿ ಸರಿಯಾದ ನೆಲೆ ಸಿಗ್ಲಿಲ್ಲ. ಕಾರಣ, ಇಲ್ಲಿರುವಂತಹ ಚಿತ್ರರಂಗದ ಕೆಲವು ಪ್ರಭಾವಿ ನಟರೇ ಆತನನ್ನ ತುಳಿದು ಬಿಟ್ರು. ಅವ್ರ ತಾಯಿ ಲೀಲಮ್ಮ ಅವರು ಬಹಳಷ್ಟು ಪ್ರಯತ್ನಗಳನ್ನ ಪಟ್ಟರು ತನ್ನ ಮಗನನ್ನ ಚಿತ್ರರಂಗದಲ್ಲಿ, ಅದರಲ್ಲೂ ಕನ್ನಡ ಚಿತ್ರರಂಗದಲ್ಲಿ ಬಹಳ ದೊಡ್ಡ ಮಟ್ಟದಲ್ಲಿ ಅವ್ರನ್ನ ಕಾಣಬೇಕು, ಅವರ ಯಶಸ್ಸನ್ನ ತನ್ನ ಕಣ್ಣಲ್ಲಿ ಬದುಕಿರುವ ಒಂದು ಕ್ಷಣದಲ್ಲಿ ನಾನು ನೋಡ್ಬೇಕು ಅನ್ನೋಂಥ ಆಸೆಯನ್ನ ಪಟ್ಟಂತಹ ಮಹಾನ್ ತಾಯಿ ಲೀಲಮ್ಮನವರು. ಅಂತಹ ತಾಯಿಯ ಸುಪುತ್ರರು ವಿನೋದ್ ರಾಜ್ ಅವರು. ಬಹುಶಃ ಕರ್ನಾಟಕ ಹೊರತುಪಡಿಸಿ ಬೇರೆ ರಾಜ್ಯಗಳಲ್ಲಿ ವಿನೋದ್ ರಾಜ್ ಅವರು ಬಹಳ ಕಡಿಮೆ ಪ್ರಮಾಣದಲ್ಲಿ ಚಿರಪರಿಚಿತರು. ಯಾಕಂತ ಹೇಳಿದ್ರೆ, ನಮ್ಮ ಒಂದು ಕರ್ನಾಟಕ ರಾಜ್ಯದಲ್ಲೇ ಆ ಒಬ್ಬ ಕಲಾವಿದನನ್ನ ಬೆಳೆಸಲಿಲ್ಲ, ಹೊಸ್ಕಾಕ್ಬಿಟ್ರು. ಅಂದ್ರೆ ಆ ಯಾವ ಮಟ್ಟದಲ್ಲಿ ಆತನನ್ನ ತುಳಿದ್ರು ಅಂತ ಹೇಳಿದ್ರೆ ಮತ್ತೆ ಹೇಳಕ್ಕೆ ಆಗ್ಲಿಲ್ಲ. ಬಹಳ ಕಷ್ಟಗಳನ್ನ, ನೋವುಗಳನ್ನ ತಿಂತಾನೆ ತನ್ನ ತಾಯಿಯ ಜೊತೆ ಜೀವನವನ್ನ ಕಳೆದಂತಹ ಏಕೈಕ ಕನ್ನಡದ ಕಂದ, ಡ್ಯಾನ್ಸ್ ಕಿಂಗ್ ವಿನೋದ್ ರಾಜ್ ಅವರು. ವಿನೋದ್ ರಾಜ್ ಅವರು ಇವತ್ತು ಎಷ್ಟು ಒಳ್ಳೆಯ ಜನಪರ ಕೆಲಸಗಳನ್ನ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ, ಯಾವುದೇ ಒಂದು ರಸ್ತೆಗಳಲ್ಲಿ ಗುಂಡಿಗಳು ಅಥವಾ ಹಳ್ಳಗಳು ಕಂಡ್ರೆ ಸಾಕು, ಸ್ವತಃ ಅವರ ಒಂದು ಖರ್ಚಿನಲ್ಲಿ ಆ ಗುಂಡಿಗಳನ್ನ ಮುಚ್ಚುವಂತ ಕೆಲಸ ಅವರೇ ಮಾಡ್ತಾರೆ. ಕೆಲಸದವ್ರನ್ನ ಕರ್ಕೊಂಡು ಹೋಗೋದಿಲ್ಲ, ಅವರೇ ಬೀದಿಗೆ ಇಳಿದು ಆ ರಸ್ತೆಯ ಗುಂಡಿಗಳನ್ನ ಮುಚ್ಚುವಂತ ಕೆಲಸಗಳನ್ನ ಮಾಡ್ತಾ ಇದ್ದಾರೆ. ವೀಕ್ಷಕರೇ, ಜನಪ್ರತಿನಿಧಿಗಳನ್ನ ನಾವು ಚುನಾಯಿತ ಪ್ರತಿನಿಧಿಗಳಾಗಿ ಆಯ್ಕೆ ಮಾಡೋದು ಏನಕ್ಕೆ ಅಂತ ಹೇಳಿದ್ರೆ, ನಮ್ಮ ಮೂಲಭೂತ ಸೌಕರ್ಯಗಳನ್ನ ಆ ಜನಪ್ರತಿನಿಧಿಗಳು ನಿಭಾಯಿಸ್ಲಿ, ನಮ್ಗೆ ಒಂದು ಒಳ್ಳೇದಾಗುವ ರೀತಿಯಲ್ಲಿ ಅವ್ರ ಸೇವೆಯನ್ನ ಸಲ್ಲಿಸ್ಲಿ ಅನ್ನೋ ಕಾರಣಕ್ಕೋಸ್ಕರ ನಾವು ಜನಪ್ರತಿನಿಧಿಗಳನ್ನ ಚುನಾವಣೆಯ ಮುಖಾಂತರ ಆಯ್ಕೆ ಮಾಡ್ತೀವಿ. ಆದ್ರೆ ಜನಪ್ರತಿನಿಧಿಗಳು ಗೆಲ್ಲೋಕೆ ಮುಂಚೆ ಕೊಡುವಂತಹ ಆಶ್ವಾಸನೆಗಳು ಕೇವಲ ಆಶ್ವಾಸನೆಗಳಾಗಿ ಉಳಿದೋಗ್ತವೆ, ಅದು ಯಾವೂ ಸಹ ಕಾರ್ಯರೂಪಕ್ಕೆ ಬರೋದಿಲ್ಲ. ಕಾರಣ, ರಾಜಕೀಯದಲ್ಲಿ ಯಾವ ರೀತಿ ಅವರು ಬೆಳಿಬೇಕು, ಯಾವ ರೀತಿ ಸಕ್ರಿಯವಾಗಿ ಅವರು ತಮ್ಮ ರಾಜಕೀಯ ಭವಿಷ್ಯವನ್ನ ನಿರ್ಮಾಣ ಮಾಡ್ಕೋಬೇಕು ಅನ್ನೋದನ್ನ ಅವರು ಮೈಂಡಲ್ಲಿ ಇಟ್ಕೊಂಡು ತನ್ನ ಕೆಲಸಗಳನ್ನ, ಚಟುವಟಿಕೆಗಳನ್ನ ಮುಂದುವರಿಸ್ತಾ ಹೋಗ್ತಾರೆ ಹೊರತು ಯಾವುದೇ ರೀತಿಯ ಜನಪರ ಕಾಳಜಿ ಜಾಸ್ತಿ ನಾವು ಅಂದ್ಕೊಳ್ಳೋ ಮಟ್ಟದಲ್ಲಿ ಇರೋದಿಲ್ಲ. ಇದಕ್ಕೆ ತಾಜಾ ಉದಾಹರಣೆ ನೋಡಿ, nelamangala ಭಾಗದಲ್ಲಿ ಏನು ಶಾಸಕರು ನಾನು ಅಭಿವೃದ್ಧಿ ಕಡೆನ ಹೋಗ್ತಾ ಇದ್ದೀನಿ, ನಾನು ಅಭಿವೃದ್ಧಿಯನ್ನ ಮಾಡ್ತೀನಿ, ಈ ಕ್ಷೇತ್ರದ ಜನಗಳು ನೀಡಿದಂತಹ ಮತಗಳಿಗೆ ನಾನು ಋಣವನ್ನು ತೀರಿಸುವಂತಹ ಒಂದು ಕೆಲಸವನ್ನ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಇವತ್ತು ಸಾಕಷ್ಟು ಕಾಮಗಾರಿಗಳಿಗೆ, ಗುದ್ದಲಿ ಪೂಜೆಗಳಿಗೆ ಚಾಲನೆಯನ್ನ ಕೊಟ್ಟಿದ್ದಾರೆ. ಯಾವ ಗುದ್ದಲಿ ಪೂಜೆಗಳನ್ನ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ, ಈ ಹಿಂದೆ ಏನು JDS ನ ಶಾಸಕರು ಶ್ರೀನಿವಾಸ್ ಮೂರ್ತಿ ಅವರು ಇದ್ದಂತಹ ಕಾಲದಲ್ಲಿ ಗುದ್ದಲಿ ಪೂಜೆಗಳು ಆಗಿದ್ವು, ರಸ್ತೆಯ ಕಾಮಗಾರಿಗಳಿಗೆ ಪೂಜೆಗಳಾಗಿದ್ವು. ಅದನ್ನ ಸಾಕಷ್ಟು ರಸ್ತೆ ಕಾಮಗಾರಿಗಳ ಪೂಜೆಗಳನ್ನ ಮರು ಗುದ್ದಲಿ ಪೂಜೆಗಳನ್ನ ಮಾಡ್ತಾ ಹೋಗ್ತಾ ಇರುವಂತದ್ದು. ಕೆಲವೊಂದು ಅವರ ಒಂದು ಸರ್ಕಾರದ ಅವಧಿಯಲ್ಲಿ ಮಾಡಿರುವಂತವು ಇದಾವೆ, ಇಲ್ಲ ಅಂತ ಹೇಳ್ತಿಲ್ಲ. ಸಾಕಷ್ಟು ಅದರಲ್ಲಿ ಮಾಡಿರುವಂತವು JDS ಶಾಸಕರು ಏನು ಅನುದಾನಗಳನ್ನ ತಗೊಂಬಂದು ಆಲ್ರೆಡಿ ಪೂಜೆ ಮಾಡಿದ್ರು, ಅದಕ್ಕೆ ಪೂಜೆ ಮಾಡ್ತಿರುವಂತದ್ದು ಶಾಸಕರು. ನಗರ ಭಾಗಗಳಲ್ಲಿ ರಸ್ತೆಗಳು ಹದಗೆಟ್ಟು ಹೋಗಿದೆ. ಅದೇ ರಸ್ತೆಗಳಲ್ಲಿ ಇದೇ ಶಾಸಕರು, ಈ ಶಾಸಕರ ಹಿಂದೆಗಡೆ ಸುತ್ತುವಂತಹ ಕಾರ್ಯಕರ್ತರು, ಮುಖಂಡರುಗಳು ಜೊತೆನಲ್ಲಿ ಅವರು ಕಾರ್ಗಳಲ್ಲಿ, ವಾಹನಗಳಲ್ಲಿ ಹೋಗುವಂತ ಸಂದರ್ಭಗಳಲ್ಲಿ ಅದೇನು ಅವ್ರಿಗೆ ಕಣ್ಣು ಕಾಣಿಸುತ್ತೋ ಇಲ್ವೋ, ಅಥವಾ ಕಂಡು ಕಾಣದಂತೆ ಏನಾದ್ರು ನಾಟಕ ಆಡ್ತಾ ಇದಾರೋ ಏನೇನು ಗೊತ್ತಾಗಲ್ಲ. ನನಗೆ ಇರೋ ಮಾಹಿತಿ ಪ್ರಕಾರ ಶಾಸಕರು ಅವರ ಪಕ್ಷದ, ಅಂದ್ರೆ ಏನು ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರಿದ್ದಾರೆ, ಕಾಂಗ್ರೆಸ್ನ ಮುಖಂಡರುಗಳು ಅಥವಾ ಕಾಂಗ್ರೆಸ್ನ ಜನಪ್ರತಿನಿಧಿಗಳು ಇದ್ದಾರೆ. ಆ ಒಂದು ಜಾಗಗಳಲ್ಲಿ ಮಾತ್ರ ಆ ಮೂಲಭೂತ ಸೌಕರ್ಯಗಳಿಗೆ ಒತ್ತನ್ನ ಕೊಡುವಂಥದ್ದು, ಅನುದಾನಗಳನ್ನ ಕೊಡುವಂಥದ್ದು ಮಾಡ್ತಾ ಇದ್ದಾರೆ. ಯಾರು ಆ ಕಾಂಗ್ರೆಸ್ ಪಕ್ಷವನ್ನ ಹೊರತುಪಡಿಸಿ ಬೇರೆ ಪಕ್ಷದ ಕಾರ್ಯಕರ್ತರಾಗಿರ್ಬೋದು ಅಥವಾ ಚುನಾಯಿತ ಪ್ರತಿನಿಧಿಗಳಾಗಿರ್ಬೋದು ಇರುವಂತಹ ವಾರ್ಡ್ಗಳಲ್ಲಿ, ಜಾಗಗಳಲ್ಲಿ ಅಭಿವೃದ್ಧಿ ಕಡೆ ಶಾಸಕರು ಗಮನ ಕೊಡ್ತಾ ಇಲ್ಲ ಅನ್ನುವಂತಹ ಆರೋಪಗಳು ಈಗಾಗಲೇ ಪ್ರತಿಪಕ್ಷಗಳು, ವಿರೋಧ ಪಕ್ಷಗಳು ಮಾಡ್ತಿರುವಂತದ್ದು. ಹಾಗಾಗಿ ವೀಕ್ಷಕರೇ, nelamangala ದ ಹೃದಯ ಭಾಗದಲ್ಲಿ ಇರುವಂತಹ ವಾಜರಹಳ್ಳಿ ಹಾಗೂ ಭಕ್ತನಪಾಳ್ಯ ಮಾರ್ಗ ಕಲ್ಪಿಸುವ ರಸ್ತೆಯ ವಿಚಾರವಾಗಿ ಈಗಾಗಲೇ ಸಾಕಷ್ಟು ಸುದ್ದಿಗಳನ್ನು ನಾನು ಮಾಡ್ತಾ ಬಂದಿದ್ದೆ. ರಸ್ತೆ ತುಂಬಾ ಕಿರಿದಾದ ರಸ್ತೆ. ಆ ರಸ್ತೆಯಲ್ಲಿ ವಾಹನ ದಟ್ಟಣೆ ಬೆಳಗ್ಗೆ ಹಾಗೂ ಸಂಜೆಯ ಸಮಯಗಳಲ್ಲಿ ಜಾಸ್ತಿ ಇರುತ್ತೆ. ಆ ಎದುರುಗಡೆ ಶಾಲಾ ವಾಹನಗಳು ಬಂದಂತಹ ಸಂದರ್ಭಗಳಲ್ಲಿ ಈ ಕಡೆಯಿಂದ ಆಪೋಸಿಟ್ ಡೈರೆಕ್ಷನ್ ಅಲ್ಲಿ ಹೋಗುವಂತಹ ವಾಹನಗಳು ಪಾಸ್ ಆಗೋದಕ್ಕೆ ತುಂಬಾ ಕಷ್ಟ ಆಗುತ್ತೆ. ಆ ಒಂದು ರಸ್ತೆಯ ದುರಸ್ತಿಯನ್ನ ಆದಷ್ಟು ಬೇಗ ಸರಿ ಮಾಡಬೇಕು. ಅದರ ಪಕ್ಕದಲ್ಲಿ ರಾಜಕಾಲುವೆ ಸಹ ಇದೆ. ಒಂದು ವೇಳೆ ಏನಾದ್ರು ಅಚಾತುರ್ಯ ನಡೆದು ಸ್ವಲ್ಪ ಅಕ್ಕಪಕ್ಕ ಏನಾದ್ರು ಆಯ್ತು ಅಂದ್ರೆ ವಾಹನಗಳು ಸೀದಾ ರಾಜಕಾಲುವೆಗಳಿಗೆ ಹೋಗುವಂತಹ ಸಾಕಷ್ಟು ಸನ್ನಿವೇಶಗಳು ಅಲ್ಲಿ ಉದ್ಭವ ಆಗ್ತವೆ ಅನ್ನುವಂತಹ ಮಾತುಗಳನ್ನ ಮುಂದೆ ಇಟ್ಟು ಈಗಾಗಲೇ ಆ ರಸ್ತೆಯ ವಿಚಾರವಾಗಿ ಸುದ್ದಿಯನ್ನ ಮಾಡಿದೆ. ನೋಡಿ, ಆ ಒಂದು ರಸ್ತೆ ಏನು ವಾಜರಹಳ್ಳಿ ಜ್ಯೋತಿನಗರ ಅಂತ ರಸ್ತೆ ಅಂತ ಹೇಳ್ತಾ ಇದೀವಿ, ಆ ಒಂದು ರಸ್ತೆಗೆ ಈಗಾಗಲೇ ನಗರಸಭೆಯಿಂದ ಎರಡು ಸತಿ ಜಲ್ಲಿ ಹಾಗೂ ಎಂ ಸ್ಯಾಂಡ್ ಅನ್ನ ಹಾಕಿ ದುಂದು ವೆಚ್ಚವನ್ನ ಮಾಡಿದ್ದಾರೆ. ನಾನು ಆ ಸಮಯದಲ್ಲೂ ಸುದ್ದಿ ಮಾಡಿದ್ದೆ, ಇದು ಆಗ್ತಾ ಇರೋದು ನೀವು ಜಾಸ್ತಿ ದಿವಸ ನಿಲ್ಲೋದಿಲ್ಲ, ದುಂದು ವೆಚ್ಚ ಆಗುತ್ತೆ, ಇದಕ್ಕೆ ಪರ್ಮನೆಂಟ್ ಸೊಲ್ಯೂಷನ್ ಕೊಡಿ ಅಂತ ಹೇಳ್ಬಿಟ್ಟು. ಪಕ್ಕದಲ್ಲಿ ಒಂದು ರಾಜಕಾಲುವೆಗೆ ಮಾರ್ಗ ಕಲ್ಪಿಸುವಂತಹ ಒಂದು ಮೋರಿ ಇದೆ. ಆ ಮೋರಿನಲ್ಲಿ ನಿಮ್ಗೆ ವಿಜುವಲ್ಸ್ ಅನ್ನ ತೋರಿಸ್ತಾ ಇದೆ ನೋಡಿ, ಪಕ್ಕದಲ್ಲಿ ವಿಜುವಲ್ಸ್ ಹೋಗ್ತಾ ಇದೆ. ಆ ಮೋರಿನಲ್ಲಿ ಆ ಕಬ್ಬಿಣದ ಏನು ಕಂಬಿಗಳನ್ನ ಹಾಕಿ ಒಂದು ಸ್ಲ್ಯಾಬ್ ರೀತಿನಲ್ಲಿ ಅದನ್ನ ಮಾಡಿ ಅದನ್ನ ನೀರು ಸರಾಗವಾಗಿ ಹೋಗೋದಕ್ಕೆ ವ್ಯವಸ್ಥೆಯನ್ನ ಮಾಡೋಕೆ ಅಂತ ಹೋದಂತ ಸಂದರ್ಭದಲ್ಲಿ ನಗರಸಭೆಯ ಅಧ್ಯಕ್ಷರು ಅದನ್ನ ತಡೆ ಹಿಡಿದಿದ್ದಾರೆ ಅನ್ನುವಂತಹ ಮಾತುಗಳು ನನಗೆ ಕೇಳಬಂತು. ನಾನು ಪ್ರಶ್ನೆ ಮಾಡಿದಂತ ಸಂದರ್ಭದಲ್ಲಿ ಯಾಕೆ ಅದು ಅರ್ಧಂಬರ್ಧ ಕೆಲಸ ಮಾಡಿ ನಿಲ್ಸಿದೀರಾ, ಯಾಕೆ ದುಡ್ಡನ್ನ ನೀವು ಪೋಲ್ ಮಾಡ್ತಾ ಇದ್ದೀರಾ ಅನ್ನೋ ಪ್ರಶ್ನೆಯನ್ನ ಕೇಳಿದಾಗ ಅಧ್ಯಕ್ಷರು ಅದನ್ನ ತಡೆ ಹಿಡಿದಿದ್ದಾರೆ ಅನ್ನೋ ಮಾತನ್ನ ಹೇಳಿದ್ರು. ಇದಕ್ಕೆ ಅಧ್ಯಕ್ಷ ನೇರವಾಗಿ ಉತ್ತರ ಕೊಡ್ಬೇಕಾಗುತ್ತೆ. ಆ ರಸ್ತೆಯ ದುರಸ್ತಿ ಅದನ್ನ ಹೊರತುಪಡಿಸಿ nelamangala ಸಾಕಷ್ಟು ಹಳ್ಳಿ ಪ್ರದೇಶಗಳಲ್ಲಿ ಮಳೆ ಬಂದಂತ ಸಂದರ್ಭಗಳಲ್ಲಿ ಸಂಚಾರವನ್ನ ಮಾಡಕ್ ಆಗದೆ ಇರುವಂತಹ ಒಂದು ಪರಿಸ್ಥಿತಿ ಇವತ್ತು ಒಬ್ಬ ಜನಪ್ರತಿನಿಧಿ ಮಾಡಬೇಕಾದಂತಹ ಕೆಲಸಗಳನ್ನ ಇವತ್ತು ಸಾಮಾನ್ಯರಲ್ಲಿ ಸಾಮಾನ್ಯ ಮನುಷ್ಯ ವಿನೋದ್ ರಾಜ್ ಅವರು ಜನಪರ ಕಾಳಜಿಯಿಂದ ಜನಗಳಿಗೆ ಯಾವುದೇ ರೀತಿಯಾದ ಸಮಸ್ಯೆಗಳಾಗಬಾರ್ದು, ವಾಹನ ಸವಾರರಿಗೆ ಸಮಸ್ಯೆ ಆಗಬಾರ್ದು, ಆಕ್ಸಿಡೆಂಟ್ಗಳು ಆಗಬಾರ್ದು ಅನ್ನುವಂತಹ ನಿಟ್ಟಿನಲ್ಲಿ ಇವತ್ತು ಸ್ವತಃ ಅವರೇ ಬೀದಿಗೆ ಇಳಿದು ಆ ರಸ್ತೆಗಳ ಹಳ್ಳಗಳನ್ನ ಮುಚ್ಚುವಂತ ಕೆಲಸ ಮಾಡ್ತಿರುವಂತದ್ದು. ಇವರನ್ನ ನೋಡಿ ನಾಚಿಕೆ ಆಗ್ಬೇಕು ನಿಮ್ಗೆ ರಾಜಕಾರಣಿಗಳಿಗೆ. ನೋಡ್ರಿ, ಸಾಮಾನ್ಯರಲ್ಲಿ ಸಾಮಾನ್ಯ ವ್ಯಕ್ತಿ ಆ ತನ್ನ ಸ್ವಂತ ದುಡ್ಡಿನಲ್ಲಿ ಬಂದು ಖರ್ಚು ಮಾಡ್ಬಿಟ್ಟು ಆ ರಸ್ತೆಗಳನ್ನ ರಿಪೇರಿ ಮಾಡ್ತಾನೆ. ಎಷ್ಟು ಕಾಳಜಿ ಇದೆ ಆ ವ್ಯಕ್ತಿಗೆ. ನೀವು ಜನಪ್ರತಿನಿಧಿಗಳು ಚುನಾವಣೆ ಬಂದ್ರೆ ಕೋಟ್ಯಾಂತರ ರೂಪಾಯಿ ಹಣವನ್ನ ಖರ್ಚು ಮಾಡ್ತೀರಾ, ಲಕ್ಷಾಂತರ ಮಾಮೂಲಿ ಗ್ರಾಮ ಪಂಚಾಯಿತಿಯಿಂದ ಹಿಡಿದು ನಗರಸಭೆ ಚುನಾವಣೆಗಳಿಗೆ ಲಕ್ಷಾಂತರ ರೂಪಾಯಿಗಳನ್ನ ಹೂಡಿಕೆ ಮಾಡಿ ನೀವು ಅಧಿಕಾರ ಚುಕ್ಕಾಣಿಯನ್ನ ಹಿಡಿದಿರ್ತೀರಾ. ರಸ್ತೆ ಅಥವಾ ಮೂಲಭೂತ ಸೌಕರ್ಯಗಳ ವಿಚಾರದಲ್ಲಿ ಮಾತಾಡಿದ್ರೆ, ಪ್ರಶ್ನೆ ಮಾಡಿದ್ರೆ ಆ ಅನುದಾನ ಈ ಅನುದಾನ, ಹಣ ಇಲ್ಲ, ಅದು ಇದು ಅಂತ ಕತೆ ಹೇಳ್ತೀರಾ. ಮನೆ ದುಡ್ಡನ್ನ ತಂದು ಇವತ್ತು ಸಾರ್ವಜನಿಕರ ಹಿತದೃಷ್ಟಿಯಿಂದ ಬೀದಿಗಿಳಿದು ಕೆಲಸ ಮಾಡ್ತಾ ಇದ್ದಾರೆ ವಿನೋದ್ ರಾಜ್ ಅವರು. ಇವ್ರನ್ನ ನೋಡಿ ನಿಮಗ್ ನಾಚಿಕೆ ಆಗ್ಬೇಕು. ಇಲ್ಲ ಅವ್ರು ನೋಡಿ ಬುದ್ಧಿನ ಕಲೀರಿ. ಕೆಲಸ ಮಾಡೋದಕ್ಕೆ, ಜನಸೇವೆ ಮಾಡೋದಕ್ಕೆ ಅಧಿಕಾರನೇ ಬೇಕಾ? ಒಳ್ಳೆ ಮನಸ್ಸಿರ್ಬೇಕು. ಒಳ್ಳೆ ಮನಸ್ಸಿದ್ರೆ ಮಾತ್ರ ಒಳ್ಳೆ ಕೆಲಸಗಳನ್ನ ಮಾಡಕ್ಕೆ ಸಾಧ್ಯ ಅಂತ ಇವತ್ತು ವಿನೋದ್ ರಾಜ್ ಅವರು ತೋರಿಸ್ಕೊಟ್ಟಿದ್ದಾರೆ. ವೀಕ್ಷಕರೇ, ಜ್ಯೋತಿ ನಗರ ಹಾಗೂ ವಾಜರಳ್ಳಿಯ ಮಾರ್ಗ ಕಲ್ಪಿಸುವ ಮುಖ್ಯ ರಸ್ತೆಯ ವಿಚಾರವಾಗಿ ಒಬ್ಬ ವ್ಯಕ್ತಿಗೆ ನಾನು ಫೋನ್ ಮಾಡ್ತೀನಿ. ಆ ವ್ಯಕ್ತಿ ಆ ರಸ್ತೆಯ ವಿಚಾರವಾಗಿ ಏನೆಲ್ಲ ಹೇಳ್ತಾರೆ ಅನ್ನೋದು ನೋಡೋಣ.
ವರಾಹರೂಪಂ ದೈವವರೀಶಂ ವರಾಹರೂಪಂ. ಹಲೋ
ಸರ್ ನಮಸ್ತೆ, Edegarike ಸುದ್ದಿವಾಹಿನಿಯಿಂದ ಕರೆ ಮಾಡ್ತಾ ಇದ್ದೀನಿ.
ನಮಸ್ಕಾರ, ಹೇಳಿ ವಾಸುಮರೇ.
ಸರ್, ಇವಾಗ ಒಂದು ಕಾರ್ಯಕ್ರಮ ಮಾಡ್ತಾ ಇದೀವಿ ರಸ್ತೆಯ ದುರಸ್ತಿಗಳ ವಿಚಾರದಲ್ಲಿ. ನಟ ವಿನೋದ್ ರಾಜ್ ಅವರು ಸ್ವತಃ ತಮ್ಮ ಸ್ವಂತ ಖರ್ಚಿನಲ್ಲಿ ಇವತ್ತು ಬೀದಿಗಿಳಿದು ಸಾರ್ವಜನಿಕರ ಹಿತದೃಷ್ಟಿಯಿಂದ ಸೇವೆಯನ್ನ ಸಲ್ಲಿಸೋದಕ್ಕೆ ಬಂದಿರುವಂತದ್ದು. ಆದ್ರೆ ಜನಪ್ರತಿನಿಧಿಗಳು ಎಲ್ಲೋ ಒಂದ್ ಕಡೆ ಕಂಡು ಕಾಣದಂತೆ ಜಾಣ ಕೂಡತನವನ್ನ ಪ್ರದರ್ಶನ ಮಾಡ್ತಾ ಸಾರ್ವಜನಿಕರ ಒಂದು ಕಿಂಚಿಷ್ಟು ಕಾಳಜಿ ಇಲ್ಲದೆ ಇವತ್ತು ಮೆರಿತಾ ಇರುವಂತಹ ವಿಚಾರ. ತಮ್ಮ ವಾಜರಳ್ಳಿ ರಸ್ತೆ ಕೂಡ ತುಂಬಾ ದುರಸ್ತಿಯಲ್ಲಿದೆ. ಆ ಎರಡು ಬಾರಿ ಅದಕ್ಕೆ ಜಲ್ಲಿ ಹಾಗೂ ಎಂ ಸ್ಯಾಂಡ್ ಅನ್ನ ದುಂದು ವೆಚ್ಚವನ್ನ ಮಾಡಿ ಅಲ್ಲಿ ಹಾಕಿರುವಂತದ್ದು. ಏನ್ ಹೇಳಕ್ ಬಯಸ್ತೀರಾ?
Vaseem ಅವರೇ, ಇದು ಆಲ್ರೆಡಿ ನೀವು ಇದನ್ನ ಆಲೇ 2-3 ಸಾರಿ ನ್ಯೂಸ್ ಮಾಡಿದೀರಾ.
ಹೌದು.
ಇದೇನಾಗಿದೆ ಅಂದ್ರೆ, ಇದು ನಮ್ಮ ವಾಜರಹಳ್ಳಿ ಇದೇ ಸರಿ ಇಲ್ವೋ ಏನೋ ಗೊತ್ತಿಲ್ಲ. ಏನಾಗಿದೆ ಅಂದ್ರೆ, ಈ ನಗರಸಭೆ ಅಧಿಕಾರಿಗಳು, ಈಗ ಪೂರ್ಣಿಮಾ ಸುಗರಾಜ್ ಅವರು ಅಧ್ಯಕ್ಷರಾಗಿದ್ರು, ಅದೇ ವಾರ್ಡಿಗೆ ಸಂಬಂಧಪಟ್ಟಂತವ್ರು.
ಹೌದು.
ನಾನು ಅವ್ರ ಹತ್ರ ಹೋಗಿ ಮಾತಾಡಿ ಎಲ್ಲಾ ಮಾಡಿ, ಅವ್ರು ಯಾರು ಕಂಟೆಂಟ್ ಆಗಿದೆ ಅವ್ರು ವೆಂಕಟೇಶ್ ಅಂತ ಹೇಳಿ ಅವ್ರನ್ನು ಕರ್ಕೊಂಬ ಅವ್ರ ಹತ್ರ ಮಾತಾಡಿ ಗಣೇಶ್ ಅಣ್ಣನೇ ನಂಬರ್ ಕೊಟ್ರು.
ಹ್ಮ್
ಈಗ ಗಣೇಶ್ ಅಣ್ಣವರೇ ಖುದ್ದಾಗಿ ಅಧ್ಯಕ್ಷರಾಗಿದ್ದಾರೆ.
ಹ್ಮ್ ಹ್ಮ್
ಅದೇನು ನಮ್ಮ ಹಣೆ ಬರನ ಗೊತ್ತಿಲ್ಲ. ನಮ್ಮ ವಾಜರಹಳ್ಳಿ ರೋಡ್ಗೆ ಇವತ್ತಿನವರೆಗೂ ಯಾವುದೇ ಅಧಿಕಾರಿಗಳು ಕೂಡ ಏನು ಇದ್ ಮಾಡ್ತಿಲ್ಲ. ಜನಪ್ರತಿನಿಧಿಗಳಂತೂ ಈಗ ನಿಮ್ ಕಣ್ಣಂಗೆ ಸುಮಾರು ಈಗ ಎಷ್ಟು ಹಳ್ಳಿ ಒಳಗೆ ಈ ಕಡೆಯಿಂದ ಓಡಾಡ್ಬೇಕು ಡೈಲಿ, ಬೆಳಿಗ್ಗೆ ಸಾಯಂಕಾಲ. ಒಂದು ವೆಹಿಕಲ್ ಬಂದ್ರೆ ಒಂದು ವೆಹಿಕಲ್ ಹೋಗಲ್ಲ.
ಅಲ್ಲ, ಅದೇ ಅದೇ ಪ್ರಾರಂಭದಲ್ಲಿ ಅಲ್ಲಲ್ಲ ರಮೇಶ್ ಅವರೇ, ನಾನು ಪ್ರಾರಂಭದಲ್ಲೇ ಅದನ್ನ ಮಾತಾಡಿದ್ದೀನಿ. ಯಾಕಂತ ಹೇಳಿದ್ರೆ ಅದು ತುಂಬಾ ಕಿರಿದಾದ ರಸ್ತೆ, ಅದರಲ್ಲಿ ಬೆಳಗ್ಗೆ ಮತ್ತೆ ಸಂಜೆ ಸಮಯದಲ್ಲಿ ಸಾಕಷ್ಟು ವಾಹನ ದಟ್ಟಣೆ ಇರುವಂತದ್ದು, ಸ್ಕೂಲ್ ವಾಹನಗಳು ಬರ್ತವೆ, ಬಸ್ಗಳು ಬರ್ತವೆ, ಎದುರುಗಡೆಯಿಂದ ಆಪೋಸಿಟ್ ಒಂದು ಕಾರ್ ಬಂದ್ರೆ ಪಾಸ್ ಆಗೋದಿಕ್ ಆಗೋದಿಲ್ಲ.
ಹೌದು, ಆಗೋದಿಲ್ಲ.
ಒಂದು ವೇಳೆ ಏನಾದ್ರು ಅಚಾತುರ್ಯ ನಡೆದು ಏನಾದ್ರು ಸ್ವಲ್ಪ ಆ ಕಡೆ ಈ ಕಡೆ ಆದ್ರೆ ರಾಜಕಾಲುವೆಗೆ ಗಾಡಿಗಳು ಹೋಗುವಂತ ಸನ್ನಿವೇಶಗಳು ಇರುವಂತದ್ದು ಅಂತ ನಾನು ಈಗಾಗಲೇ ಹೇಳಿದ್ದೀನಿ. ಈಗ
ಇದೆಲ್ಲ ಆಗೋಗಿದೆ. ಇದಾಗ್ಲೇ ಆಗಿ ಒಂದು ಪಾಪುಗೆ ಕೈನೂ ಮುರಿದೋಗಿದೆ. ಅದನ್ನೆಲ್ಲಾ ನಾವು ಮೊನ್ನೆ ಎಲ್ಲ ನಗರಸಭೆ ಹೋಗಿ ನಾವೆಲ್ಲ ಇದ್ ಮಾಡಿ ಹೇಳಿದೀವಿ.
ಹ್ಮ್
ಅವರು ಅದೇನೋಪ್ಪ ಇದಕ್ಕೆ ತಗಂತ ಇಲ್ಲ. ಅದನ್ನ ಏನ್ ಉದ್ದೇಶ ಅಂತ ಆಗ್ಲೇ ಹೇಳ್ತಾ ಇಲ್ಲ.
ಹ್ಮ್ ಅಲ್ಲ, ನೀವೇನಾದ್ರೂ ಬೇರೆ ಪಕ್ಷದವರು ಅಂತ ಏನೋ ತಾರತಮ್ಯ ನಡೀತಾ ಇದೆಯಾ ಅಂತ
ಇದ್ರು ಇರ್ಬೋದು. ಇದಾಗ್ಲೇ ಇದಕ್ಕೆ ಮುಂಚೆ ನಮ್ಮ ಶಾಸಕರಿದ್ದಾಗೇನೆ ನಾನು ನಗರತ್ವದಲ್ಲಿ ದುಡ್ಡು ಹಾಕ್ಸಿದೀನಿ. 5 ಮೋರಿಗೆ 5 ಕೋಟಿ ಪಾಪ ಹಾಕೊಟ್ಟಿದ್ರು ಅವರು. ಆ ಮೋರಿ ಮಾಡಕ್ಕೋಸ್ಕರ ಲೇಟ್ ಆಯ್ತು ಅಂದ್ರೆ ನಾವು ಅವಾಗೆ ಕೆಲಸ ಮುಗಿಸ್ತಿತ್ತು.
ಅಲ್ಲ, ಆ ಮೋರಿ ವಿಚಾರದಲ್ಲಿ ಇವಾಗ ನಾನು ಕೇಳ್ಪಟ್ಟೆ, ಏನು ಅದು RR apartment ಅಂತ ಇದೆ, ಅಲ್ಲಿ ಆ ಮೋರಿಯ ಕೆಲಸ ಅರ್ಧಕ್ಕೆ ನಿಂತಿದೆ ಯಾಕೆ ಅಂತ ಪ್ರಶ್ನೆ ಮಾಡಿದ್ರೆ ಅಧ್ಯಕ್ಷರು ತಡೆ ಹಿಡಿದಿದ್ದಾರೆ ಅಂತಾರೆ. ಏನ್ ಹೇಳ್ತೀರಾ?
ಅಧ್ಯಕ್ಷರೇ ಹಿಡ್ದಿದಾರೋ, ಯಾರು ಹಿಡ್ದಿದಾರೋ, ಇದಕ್ಕೆಲ್ಲ ಅವರೇ ಉತ್ತರ ಕೊಡ್ಬೇಕು.
ಹ್ಮ್ ಹ್ಮ್
ಇದ್ ಹಿಂಗೆ ಆದ್ರೆ ನಾವು ಮುಂದಿನ ದಿನದಲ್ಲಿ ಒಂದು ಪ್ರತಿಭಟನೆ ಮಾಡೇ ಮಾಡ್ತೀವಿ ನಾವು. ನಾವಂತೂ ಬಿಡೋದಿಲ್ಲ.
ಅಲ್ಲ, ಇವು ತಾಲೂಕಿನ
ಇದು ಚೆನ್ನಾಗಿರೋ ರೋಡ್ಗಳಿಗೆಲ್ಲ ಕಿತ್ತು ಕಿತ್ತು ಟಾರ್ ಹಾಕ್ತಾರೆ. ಈ ಪೂರ್ಣತೆ ದೂರದಲ್ಲಿದೆ ವಾಜರಹಳ್ಳಿ.
ಹ್ಮ್
ಆ ರಸ್ತೆ ಯಾರನ್ನ ಈಗ ಯಾರನ್ನ ನಮ್ಮ ಸ್ನೇಹಿತರುಗಳು ಯಾರನ್ನ ಬಂದ್ರೆ ಏನ್ರಿ ನಿಮ್ ಊರ್ ರಸ್ತೆ ಹೆಂಗದೆ ಅಂತ ನಮ್ಮನ್ ಕೇಳ್ತಾರೆ.
ಅಲ್ಲ, ಸಾಕಷ್ಟು ಮಹಿಳೆಯರು, ನಾನು ಅಲ್ಲಿ ಆ ಒಂದು ವಾಸ್ತವ ಸ್ಥಿತಿ ನೋಡಕ್ ಹೋದಂತ ಸಂದರ್ಭದಲ್ಲಿ ಮಹಿಳೆಯರು ಆರೋಪಗಳು ಮಾಡ್ತಾ ಇದ್ರು.
ಹೌದು,
ಏನಂತ ಹೇಳಿದ್ರೆ, ಆಟೋ ರಿಕ್ಷಾದವ್ರು ಬರಲ್ಲ ಇಲ್ಲಿಗೆ, ಆ ರೋಡ್ ಸರಿ ಇಲ್ಲ ಅಂತ ಹೇಳ್ತಾರೆ, ಬಾಡಿಗೆ ಜಾಸ್ತಿ ಕೇಳ್ತಾರೆ ಅನ್ನೋ ಸಾಕಷ್ಟು ಸಮಸ್ಯೆಗಳು ಹೇಳ್ತಾ ಇದ್ರು. ಈ ಹಿಂದೆ 2 ಬಾರಿ ನಗರಸಭೆಯಿಂದ ಅಲ್ಲಿ ಜಲ್ಲಿ ಮತ್ತೆ ಎಂ ಸ್ಯಾಂಡ್ ಹಾಕಿರೋ ದುಡ್ಡು ವೇಸ್ಟ್ ಆಯ್ತಲ್ವಾ ಅದು?
ವೇಸ್ಟ್. ಅವರು ಯಾಕೆ ಕೆಲಸ ಮಾಡ್ತಿಲ್ಲ? ನಗರದಲ್ಲಿ ದುಡ್ಡು ಹಾಕಿದೆ, ಎಲ್ಲ ಆಗಿದೆ, ಕೆಲಸ ಮಾಡ್ತಿಲ್ಲ ಅಂದ್ರೆ ಅವ್ರ ತಡೆ ಹಿಡ್ದವ್ರೆ, ಇವ್ರ ತಡೆ ಹಿಡ್ದವ್ರೆ.
ಹ್ಮ್
ಸುಮ್ನೆ ಅದೇ ನಾವು ಬೇರೆ ಪಕ್ಷದವರು, ಅಲ್ಲಿ ನಂಗಾರೆ ಕಾಂಗ್ರೆಸ್ಗೆ ಯಾರು ಓಟೆ ಹಾಕಿಲ್ವಾ, ನಾವು JDS ಆಗಿದ್ದೀವಿ ಒಪ್ಕೊಂತೀವಿ, ಹಂಗಾರೆ ಕಾಂಗ್ರೆಸ್ ಪಕ್ಷಕ್ಕೆ ಯಾರು ಇದೇ ಇಲ್ವಾ?
ಹ್ಮ್ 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 ಹ್ಮ್
ಎಲ್ಲಾ ಪಕ್ಷದವರು ಒಂದು ಇತ್ತಮ್ಮೆ ಕಲ್ವರ ಅವರು.
ಹೌದೌದೌದು, ಜನಪ್ರತಿನಿಧಿ ಅಂತ ಹೇಳಿದ್ಮೇಲೆ
ಏನೋ ಬರೀ JDS ನವ್ರು ಮಾತ್ರ ಓಡಾಡ್ತಾರ ರೋಡ್ ಮಾಡ್ಬಿಟ್ರೆ ರೋಡಲ್ಲಿ.
ಹಾ
ರಾಜಕಾರಣ ರಾಜಕಾರಣ ತರ ಮಾಡ್ಲಿ, ಅದ್ ಬಿಟ್ಟು ಈ ತರ ಎಲ್ಲ ಮಾಡ್ಬಾರ್ದು ಇದು.
ಅಲ್ಲ, ಈಗ ಎಷ್ಟು ನೀವ್ ಹೇಳ್ತಿರೋದು ಕೇಳಿಸ್ಕೊಂಡ್ರೆ ತುಂಬಾ ಯಾಕೋ ಬೇಜಾರಾಗುತ್ತೆ. ಯಾಕಂದ್ರೆ
ಖಂಡಿತ ಇಲ್ಲ ಇಲ್ಲ, ಇದು ರಾಜಕಾರಣನೇ.
ರಾಜಕಾರಣಿಗಳ ಕುತಂತ್ರಕ್ಕೆ ಇವತ್ತು ನಗರದಲ್ಲಿ ಇರುವಂತಹ ಸಾರ್ವಜನಿಕರು ಸಾಕಷ್ಟು ನೋವುಗಳನ್ನ, ಕಷ್ಟಗಳನ್ನ ಅನುಭವಿಸ್ತಾ ಇರುವಂತಹ ಸನ್ನಿವೇಶಗಳು ಉದ್ಭವ ಆಗಿರುವಂತದ್ದು. ರಾಜಕಾರಣಿಗಳು ದಯವಿಟ್ಟು ಇದನ್ನೆಲ್ಲ ಗಮನಿಸ್ಬೇಕು. ಯಾವ ಸೀಮೆ ರಾಜಕಾರಣಿಗಳು ರೀ ಇವರೆಲ್ಲ? ಇವ್ರೇನು
ಖಂಡಿತ ಖಂಡಿತ. ನೋಡಿ, ಈಗ ಹೇಳದ್ನಲ್ಲ, ಈಗ ರಾಜಕಾರಣ ಸೈಡ್ ಬಗ್ಗೆ ಇದಕ್ಕಿಡ್ಲಿ. ಏನ್ ಅಲ್ಲಿ ರೋಡ್ ಮಾಡ್ಬಿಟ್ರೆ ಬರೀ ಜೆಡಿಎಸ್ ನವರೇ ಓಡಾಡ್ಬಿಡಲ್ಲ, ಬಿಜೆಪಿ ಓಡಾಡ್ಬಿಡಲ್ಲ, ಕಾಂಗ್ರೆಸ್ ನವರೇ ಓಡಾಡ್ಬಿಡಲ್ಲ. ಜನಕ್ಕೆ, ಸಾಮಾನ್ಯ ಜನಕ್ಕೆ ತೊಂದರೆ ಆಗುವಂತ ಕೆಲಸಗಳನ್ನ ಮಾಡ್ಬೇಕು.
ಅಲ್ಲ, ಈ ಹಿಂದೆ ಸಾಕಷ್ಟು ಈ ತರ ಸಮಸ್ಯೆಗಳು ಬಂದಿದ್ದಾವೆ. ಸುಮಾರು nelamangala ತಾಲೂಕಲ್ಲಿ ಎಷ್ಟೋ ರಸ್ತೆಗಳು ಓಡಾಡಕ್, ಸಂಚಾರ ಮಾಡಕ್ ಆಗದೆ ಇರುವಂತ ಪರಿಸ್ಥಿತಿ, ಮಳೆಗಳು ಬಂದಂತ ಸಂದರ್ಭದಲ್ಲಿ ನಡೆದಾಡಕ್ಕೂ ಆಗದೆ ಇರುವಂತಹ ರಸ್ತೆಗಳು ಸಹ ಇರುವಂತದ್ದು. ಆಂಜನ್ ಮೂರ್ತಿಯವರ ಕಾಲದಲ್ಲಿ 2004ರಲ್ಲಿ ಕೊಟ್ಟಂತಹ ಆಶ್ರಯ ಯೋಜನೆಯಲ್ಲಿ ಕೊಟ್ಟಂತಹ ಮನೆಗಳಿಗೆ ಇವತ್ತು ರಸ್ತೆ ಇಲ್ಲ, ಕುಡಿಯಕ್ಕೆ ನೀರಿಲ್ಲ, ಜಲ್ ಜೀವನ್ ಮಿಷನ್ ಬಂದಿದೆ, ನಲ್ಲಿಗಳು ಹಾಕಿದ್ದಾರೆ, ನೀರಿನ ವ್ಯವಸ್ಥೆ ಇಲ್ಲ, ಸಾಕಷ್ಟು ಸಮಸ್ಯೆಗಳಿದೆ. ಯಾಕೆ ಶಾಸಕರು ಗಮನಿಸ್ತಾ ಇಲ್ಲ ಅಂತ?
ಖಂಡಿತ ಖಂಡಿತ. ಇದು ನೋಡಿ Vaseem ಅವರೇ, ಒಳ್ಳೆ ಮಾತು ಹೇಳಿದ್ರ. ಇದನ್ನ ಇವರು ಯಾವುದೇ ಕಾರಣಕ್ಕೂ ಮಾಡ್ಬಾರ್ದು, ಈ ಕೆಲಸ ಮಾಡ್ಬಾರ್ದು. ಒಂದು ಮಳೆ ಹುಯ್ದ್ರೆ ಎಷ್ಟು ಅಲ್ಲಿ ಲಜ್ಜೆ ಆಗುತ್ತೆ ಗೊತ್ತಾ?
ಹ್ಮ್ ಹ್ಮ್ ಹ್ಮ್
ತುಂಬಾ ಇದಾಗುತ್ತೆ. ಈ ತರ ಈಗ ನೋಡಿ, ನಮ್ಮ 4 ಪಂಚಾಯತಿ ಹೆಂಗಾಗಿದೆ ಅಂದ್ರೆ, ವಾದ್ರಳ್ಳಿ ಪಂಚಾಯತಿ, ಯಶನೋಂಟೆ ಪಂಚಾಯತಿ, ಬಸವಳ್ಳಿ ವಿಶೇಷಪುರ, ಇಲ್ಲಿಗೆ ಯಾರು ದಾಟ್ರಿಲ್ಲ.
ಹ್ಮ್ ಹ್ಮ್
ನಗರಸಭೆಯಲ್ಲಿ ಕೇಳಕ್ ನಮ್ಗೆ ಯಾರಿಗೂ ಆಗ್ತಾ ಇಲ್ಲ.
ಹ್ಮ್
ನಾವು ಹೋದ್ರೆ ಯಾವ್ದಾದ್ರು ಒಂದ್ ಕಾರಣ ಕೊಟ್ಟು ಕಳಿಸ್ತಾರೆ. ಈ ತರ ರಾಜಕಾರಣ ಹಿಂಗ್ ಮಾಡ್ತಾರೆ, ಮುಂದಿನ ದಿನಗಳಲ್ಲಿ ಹೆಂಗೆ ಅಂತ ತಿಳ್ಕೊಬೇಕು.
ಓಕೆ, ತುಂಬಾ ಧನ್ಯವಾದಗಳು ರಮೇಶ್ ಅವರೇ, ನಮ್ಮ ವಾಹಿನಿಯ ಜೊತೆ ಮಾತಾಡಿದಕ್ಕೆ. ಮತ್ತೆ ನಾನು ವಿಚಾರ ಮಾತಾಡ್ತೀನಿ.
Thank you, thank you sir.
Okay okay, thank you.
Okay.
So ನೋಡಿದ್ರಲ್ಲ ವೀಕ್ಷಕರೇ, ಎಷ್ಟು nelamangala ದಲ್ಲಿ ಅತಂತ್ರ ವ್ಯವಸ್ಥೆಯಲ್ಲಿ ರಾಜಕಾರಣ ನಡೀತಾ ಇದೆ ಅಂತ ಹೇಳಿದ್ರೆ, ನಿಜವಾಗ್ಲೂ ಕೆಲವೊಂದು ವಿಚಾರಗಳನ್ನ ನಾನು ಮುಂದಿನ ದಿನಗಳಲ್ಲಿ ಬಹಳ ಸೂಕ್ಷ್ಮವಾಗಿ ನಿಮ್ಮ ಮುಂದೆ ತರುವಂತ ಪ್ರಯತ್ನ ಮಾಡ್ತೀನಿ. ನಾನು ಮಾಡುವಂತಹ ಸುದ್ದಿಗಳು ಅನ್ಯಾಯದ ವಿರುದ್ಧ ನ್ಯಾಯದ ಪರವಾಗಿ ಧ್ವನಿಯನ್ನ ಎತ್ತಿದಂತ ಸಂದರ್ಭಗಳಲ್ಲಿ ನನಗೆ ಸಿಗ್ತಿರುವಂತಹ ಬಹುಮಾನ ಏನಂತ ಹೇಳಿದ್ರೆ, ಶಾಸಕರ ವಿರೋಧಿ, ಶಾಸಕರ ವಿರೋಧಿ, ಶಾಸಕರ ವಿರುದ್ಧ ಸುದ್ದಿಗಳನ್ನ ಮಾಡ್ತಾ ಇದ್ದಾನೆ, ಬೇಕು ಬೇಕು ಅಂತ ಮಾಡ್ತಾ ಇದ್ದಾನೆ, ಸೃಷ್ಟಿ ಮಾಡ್ಕೊಂಡು ಮಾಡ್ತಾ ಇದ್ದಾನೆ ಅನ್ನುವಂತಹ ಟೈಟ್ಲ್ಗಳನ್ನ ಕೊಡ್ತಾ ಇದ್ದಾರೆ. ನಾನು ಅಂತವರಿಗೆ ನೇರವಾಗಿ ಒಂದು ಪ್ರಶ್ನೆಯನ್ನ ಕೇಳ್ತೀನಿ. ಇದುವರೆಗೂ nelamangala ಶಾಸಕರಾದ ಎನ್ ಶ್ರೀನಿವಾಸ್ ಅವರ ವಿಚಾರದಲ್ಲಿ ನಾನು ಯಾವುದೇ ಸುದ್ದಿಗಳನ್ನ ಮಾಡಿದ್ರೆ ಆ ಸುದ್ದಿಗಳನ್ನ ತಿರುಚಿ ಅಥವಾ ಇಲ್ಲದೇ ಇರುವಂತಹ ಕಾರಣಗಳನ್ನ ಮುಂದೆ ಇಟ್ಕೊಂಡು ಸುಖ ಸುಮ್ಮನೆ ಅವ್ರನ್ನ ತೇಜೋವಧೆ ಮಾಡುವಂತಹ ಸುದ್ದಿಗಳನ್ನ ಏನಾದ್ರೂ ನಾನು ಬಿತ್ತಾರ ಮಾಡಿದ್ರೆ ಒಂದು ಸುದ್ದಿಗಳನ್ನ ಸಾಬೀತುಪಡಿಸಲಿ, ನಾನು ಮಾಡಿರುವಂತಹ ಸುದ್ದಿ ತಪ್ಪು ತಿರುಚಿದ್ಯಾ ಅನ್ನುವಂತಹ ವಿಚಾರವನ್ನ ಸಾಬೀತುಪಡಿಸಲಿ. ನಾನು ಆಗ ಅವರ ಪ್ರಶ್ನೆಗಳಿಗೆ ಉತ್ತರವನ್ನ ಕೊಡ್ತೇನೆ. ನಾನು ಇದುವರೆಗೂ ಮಾಡಿದಂತಹ ಎಲ್ಲ ಸುದ್ದಿಗಳು ವಾಸ್ತವ ಸ್ಥಿತಿ ಇರುವಂತಹ ಸುದ್ದಿಗಳು, ಯಾವುದನ್ನು ತಿರ್ಚಿಲ್ಲ, ಯಾವುದನ್ನು ನಾನು ಮಸಾಲೆಗಳನ್ನ ಹಾಕಿ ಉಪ್ಪು ಹುಳಿಯನ್ನ ಹಿಂಡಿ ಯಾವತ್ತೂ ನಾನು ಸುದ್ದಿಗಳನ್ನ ಮಾಡಿಲ್ಲ, ಮುಂದೆನೂ ಮಾಡೋದಿಲ್ಲ. ಇರುವಂತಹ ವಾಸ್ತವವನ್ನ ನೇರವಾಗಿ ಹೇಳಿದ್ದೀನಿ, ಜನರ ಮುಂದೆ ತರುವಂತಹ ಪ್ರಯತ್ನವನ್ನ ಮಾಡಿದ್ದೀನಿ. ಒಂದು ವೇಳೆ ಅದು ತಪ್ಪು ಅನ್ನೋದಾದ್ರೆ ಸರಿ ಏನು ಅನ್ನೋದನ್ನ ನೀವು ಸಾಬೀತುಪಡಿಸಿ ತೋರಿಸಿ. ವಿನೋದ್ ರಾಜ್ ಅವರು ಮಾಡ್ತಿರುವಂತಹ ಕೆಲಸಗಳನ್ನ ನೋಡಿ ಆದ್ರೂ ಬುದ್ಧಿ ಕಲೀರಿ, ಮುಂದಿನ ನಿಮ್ಮ ರಾಜಕೀಯ ಭವಿಷ್ಯ ಉಜ್ವಲವಾಗಿರುತ್ತೆ. ಇಲ್ಲ ಅಂತ ಹೇಳಿದ್ರೆ ಇದೇ ಜನ ನಿಮಗೆ ತಕ್ಕ ಪಾಠವನ್ನ ಮುಂದಿನ ದಿನಗಳಲ್ಲಿ ಕಲಿಸಿ ನಿಮ್ಮ ಮನೆಗೆ ಹಟ್ಟುವಂತ ಕೆಲಸಕ್ಕೂ ಹಿಂಜರಿಯೋದಿಲ್ಲ. ಜನಪರ ಕಾಳಜಿ ಇಲ್ಲದೆ ಇರುವಂತಹ ಒಬ್ಬ ಜನಪ್ರತಿನಿಧಿ, ಚುನಾಯಿತ ಪ್ರತಿನಿಧಿ ಇಂತಹ ಸಮಾಜದಲ್ಲಿ ರಾಜಕೀಯ ಒಂದು ಕ್ಷೇತ್ರದಲ್ಲಿ ಉಳಿಯೋದಕ್ಕೆ ಸಾಧ್ಯನೇ ಇಲ್ಲ. ವಿನೋದ್ ರಾಜ್ ಅವರು ತಮ್ಮ ಮನೆಯಿಂದ ತನ್ನ ಸ್ವಂತ ಕೂಲಿ ಮಾಡಿಕೊಂಡು, ವ್ಯವಸಾಯ ಮಾಡಿಕೊಂಡು, ಆ ತರಕಾರಿಗಳನ್ನ ತಗೊಂಡೋಗಿ ಮಾರ್ಕೆಟ್ ಅಲ್ಲಿ ಹಾಕಿ ತಂದಂತಹ ಹಣದಿಂದ ಇವತ್ತು ಸಾರ್ವಜನಿಕರ ಸೇವೆಯನ್ನ ಸಲ್ಲಿಸ್ತಾ ಇದ್ದಾರೆ. ಬೀದಿಗಿಳಿದು ಅವರು ರಸ್ತೆಗಳ ಗುಂಡಿಗಳನ್ನ, ಹಳ್ಳೆಗಳನ್ನ ಮುಚ್ಚುತ್ತಾ ಕೈಲಿ ಆಗದಿರುವಂತಹ ವ್ಯಕ್ತಿಗಳಿಗೆ ತನ್ನ ಕೈಯಿಂದ ಆದಷ್ಟು ಸಹಾಯವನ್ನ ಮಾಡ್ತಾ ಮಾನವೀಯತೆಯನ್ನ ಮೆರೆದಿದ್ದಾರೆ. ಇಂತಹ ಮಾನವೀಯತೆಯ ಒಬ್ಬ ನಾಯಕನಿಗೆ ನಿಜವಾಗ್ಲೂ ನಮ್ಮ ವಾಹಿನಿಯಿಂದ ಒಂದು ಸಲಾಮ್ ಅಂತ ಹೇಳ್ತಾ ಈ ಒಂದು ಕಾರ್ಯಕ್ರಮವನ್ನ ಮುಕ್ತಾಯ ಮಾಡ್ತೀನಿ. ನಮಸ್ಕಾರ.